karnataka ದ ರಾಜ್ಯದಲ್ಲಿ ಆಡಳಿತ ಹೇಗಿದೆ?
ಆಡಳಿತ ಗಬ್ಬೆಬರೋಗಿದೆ. ನಾವು congress ನವರೇ.
ಬನ್ನಿ ಬನ್ನಿ, ಏನ್ ಇನ್ನು ಸಂಕೋಚನ, ಬೇಗ ಬನ್ನಿ ಯಜಮಾನ್ರೆ ಬನ್ನಿ.
siddaramaiah ನಿನ್ನೆ ಮೊನ್ನೆ ಬಂದರು congress ಗೆ. ಮೊದಲನೇ ಸಲ congress ನಲ್ಲಿದ್ದಾಗ ಚೆನ್ನಾಗೇ ಇದ್ದರು. ಈ ಸಲ ಅಂತೂ ಏನೂ ಇಲ್ಲ, ನಯಾ ಪೈಸಾ ಕೆಲಸ ಇಲ್ಲ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮಗೆ?
ಅವನು ಹೇಳ್ತಾನೆ.
ಬರೀ ಹಗರಣಗಳು ನಡೀತಾ ಇದೆ. ವಾಲ್ಮೀಕಿ ಹಗರಣ ನಡೀತು, ಕೊಲೆಗಳು, ಅವ್ರು ಯಾರು ಪಾಪ ಗುತ್ತಿಗೆದಾರರುಗಳು ಕೊಲೆಗಳು.
ದಗಾಕೋರರು ದರೋಡೆಕೋರನ್ನೆಲ್ಲ ಸರ್ಕಾರಕ್ಕೆ ತಂದ್ರೆ ಇನ್ನೇನಾಗತ್ರಿ? ನಾವು ತಂದಿರೋದು ನಾವು ಅನುಭವಿಸ್ಬೇಕು.
ಆ ಗುತ್ತಿಗೆದಾರರ ಕೊಲೆಗಳಿಗಂದ್ರೆ ಇವತ್ತು ಹೇಳ್ತವ್ರೆ, ಇವತ್ತು ವಿಜಯ karnataka ಲ್ಲಿ ಕಂಡ್ರೆ ಇವರೆಲ್ಲ ಸರಿ ಇದೆ, ಏನಿಲ್ಲ, ಏನು ಪ್ರಿಯಾಂಕಾ ಅವ್ರಿಗೆ ಅವ್ರದ್ದು ಏನೂ ತಪ್ಪಿಲ್ಲ ಅಂತ. ಏನು ಅವ್ರು ಖರ್ಗೆಗೆ ಎದುರ್ಕೊಂಡು I C I C ಅಧ್ಯಕ್ಷರಾಗಿರೋದಕ್ಕೆ ಅವ್ರು ಎದುರ್ಕೊಂಡು ಹೇಳ್ತಾ ಇರೋದು. siddaramaiah ಮುಖ್ಯಮಂತ್ರಿ ಆಗಿರೋದೇ ವೇಸ್ಟ್.
ಎಂಥ ಪರಿಸ್ಥಿತಿ ಬಂದು ಒದಗ್ಬಿಡ್ತು ನಮಗೆ.
ಈಗ ನ್ಯಾಯ ಸಿಗ್ಬೋದಾ ಸರ್? karnataka ದಲ್ಲಿ ರೂಲಿಂಗ್ ಗವರ್ನಮೆಂಟ್ ಬೇರೆ congress ಸೇ, ಅಲ್ಲಿ ಆ ಸಂತ್ರಸ್ತರಿಗೆ ನ್ಯಾಯ ಸಿಗ್ಬೋದಾ? ಸಚಿನ್
ಸಂತ್ರ ಸರ್ ಸರ್ ಸಿಗಲ್ಲ.
ಯಾಕೆ ಯಾಕೆ?
ಇವ್ರ ಸರ್ಕಾರ ಇರೋದ್ರಿಂದ ಇವ್ರ ಕಡೆಯವರೇ ತರಪ. ಅದು ಮಲ್ಲಿಕ ಇವನು ಪ್ರಿಯಾಂಕ್ ಖರ್ಗೆ ದೊಡ್ಡ ಸಿ ಎಂ ಥರನೇ ಅವನೇ ಆಡ್ತಾ ಇರೋದು. ಅವನು ಏನೂ ಉಪಯೋಗ ಇಲ್ಲ ಅವನಿಗೆ. ಅವನಿಗೆ ಮಿನಿಸ್ಟರ್ ಪೋಸ್ಟ್ ಕೊಟ್ಟಿರೋದೇ ಅವ್ರ ಅಪ್ಪನಿಂದ.
ನಿನ್ನಿಂದ ಈ ಊರಲ್ಲಿ ನನ್ನ ಮರ್ಯಾದೆ ಎಕ್ಕುಟ್ಟೋಯ್ತು.
ಜನಗಳು ಗೆಲ್ಸಿರೋದ್ರಿಂದ ಅವನಿಗೆ ಮಿನಿಸ್ಟರ್ ಪೋಸ್ಟ್ ಕೊಟ್ಟಿಲ್ಲ. ಅವ್ರ ಅಪ್ಪಂದು ಇಂಫ್ಲೂಯೆನ್ಸ್ ಮೇಲೆ ಅವನು ಮಿನಿಸ್ಟರ್ ಪೋಸ್ಟ್ ಕೊಟ್ಟವ್ರೆ. ಅವನು ಎಲ್ಲದಕ್ಕೂ ಮೂಗು ತೂರಿಸಿ ಮಾತಾಡ್ತಾನೆ. ಅವನು ಅನ್ಫಿಟ್ ಮಿನಿಸ್ಟರ್ ಪೋಸ್ಟ್ಗೆ ಅಂತಲ್ಲ, ಸಚಿವ ಸ್ಥಾನಕ್ಕೆ ಅವನು ಅನ್ಫಿಟ್.
ಸರ್ ಬೇಡ ಸರ್, ನಮ್ಮಪ್ಪ ಪನ್ಸ್ವಾಮಿ ಖರಾಬ್ ಸೌಂಡ್ ಪಾರ್ಟಿ. ಈ ಊರಿನ ಪಾಲಿಟಿಕ್ಸ್ ನಮ್ಮ ಅಪ್ಪನ ಕೈಲಿದೆ ಗೊತ್ತಾ?
siddaramaiah ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರ?
ಹರ್ ಮೊದಲನೇ ಸಲ ಇದ್ದವ್ರಿಗೂ ಹರರಾಗಿದ್ದರು, ಎರಡನೇ ಸಲಿಗೆ ಇವಾಗ ಹರರಲ್ಲ. ಎಲ್ಲ ಕಿವಿ ಚುಚ್ಚೋ ಮಾತುಗಳು ಕೇಳಿಕೊಂಡು karnataka ಸರ್ಕಾರನ ಗಬ್ಬೆಬ್ರಿಸಿ ಇಡ್ತಾವ್ರೆ.
ಇಂಥ ತಾಳ ಚಮಚಗಳ ಮಾತನ್ನ ಕೇಳಬೇಡ, ಓಕೆ?
ಅದರಲ್ಲಂತೂ ಈ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಹೇಳಿ ನಮ್ಮ congress ಲ್ಲಿ ಎಷ್ಟೋ ಜನ ಯುವಕರು ಇವತ್ತು ಬೇಡ ನಮ್ಮ ಕಾಂಗ್ರೆಸ್ಸು ಅನ್ನೋ ಮಟ್ಟಕ್ಕೆ ಇದೀವಿ ನಾವು.
ನಾನ್ ನಂಬಲ್ಲ, ನಂಬಲೇಬೇಕು.
ಮುಸ್ಲಿಮ್ಸ್ ಓಲೈಕೆ ಹೌದು, ಹಿಂದೂಗಳು ಹಿಂದೂಗಳೇ ಇರಬೇಕು. ಮುಸ್ಲಿಮ್ಸ್ ಓಲೈಕೆ ಮಾಡ್ಕೊಂಡು ಹೋದ್ರೆ ರಾಜಕಾರಣ ಮಾಡೋಕ್ಕಾಗುತ್ತಾ? ಇಲ್ಲ ಮುಸ್ಲಿಮ್ಸ್ ಅವ್ರದ್ದು ಓಟ್ ಒಂದೇ ಸಾಕು ಅವರಿಗೆ.
ಮುಸ್ಲಿಮರ ಹೆಸರಿನಲ್ಲಿ ಮಜಾ ನೋಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಅಥವಾ ಯಾರೋ congress ನಲ್ಲಿ ಒಳಗಡೆ ಇರೋರು.
ಇದು ಐದು ಕೊಟ್ಟರು, ಯಾರು ಕೊಟ್ಟರು? ಜನಗಳಿಗೆ ಸೇರಿ ಜನಗಳಿಗೆ ಟೋಪಿ ಹಾಕಿದ್ದಾರೆ ಇವಾಗ. ಜನಗಳಿಗೇನೇ ತೆರಿಗೆ ಹೋಗಿರೋದು. ಜನಗಳು ದುಡ್ಡಲ್ಲಿ ತೊಗೊಂಡೋಗಿ ಕಿತ್ಕೊಂಡು ಕೊಡೋಕೆ ಇವ್ರು ಯಾರು ಇವರು?
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ಜನಗಳು ದುಡ್ಡಲ್ಲಿ ಯಾಕೆ ಕೊಡಬೇಕು? ಇವ್ರ ಮನೆ ಮಠ ಮಾರ್ಬಿಟ್ಟು ಕೊಡಲಿ ಇವಾಗ. ಯಾ ಪ್ರತಿಯೊಬ್ಬ ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಅವ್ರ ಮನೆ ಮಠ ಮಾರ್ಬಿಟ್ಟು ಸರ್ಕಾರ ನಡೆಸಲಿ ನೋಡೋಣ.
ಹೋಗಂಡ್ಲ ಆಯ್ಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲೇ ಆಗೋಯ್ತು ನನ್ನ ಬಾಳೆವು.
ಇವ್ರುಗಳು ಆಸ್ತಿ ಮಾತ್ರ ಸೇಫ್ ಆಗಿರಬೇಕು, ಜನಗಳಿಗೆ ತೆರಿಗೆ ಹಾಕಿ ಎತ್ಕೊಳ್ಳೋದು.
ನೀವೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರಾದರೂ ಕಾಂಗ್ರೆಸ್ ನಡೆಸೋ ಆಡಳಿತದಲ್ಲಿ ನಿಮಗೆ ಸರಿ
ಅಸಮಾಧಾನ ಇದೆ, ತುಂಬ ಅಸಮಾಧಾನ ಇದೆ.
ನನಗಿಂತ ಗತಿ ಬರಬಾರ್ದಾಗಿತ್ತು.
ಎಸ್ ಎಂ ಕೃಷ್ಣ ನಡೆಸಿದ್ರು, ಯಾವುದ್ರಲ್ಲೂ ಯಾವುದು ಅಡ ಅಡಮಾನ ಇಟ್ಟಿಲ್ಲ ರೀ, ಯಾರೂ ಇಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿತ್ತು. ಈ ಬಂದು ಈ ನಡುವೆ ಎಲ್ಲ ಗಬ್ಬೆಬ್ರಿಗೆ ಆದರೂ ಈ ಹೊಸಬ್ರು ಬಂದೇ ಹಾಳಾಗಿ ಹೋಗಿರೋದು. ಈ ಕಾಂಗ್ರೆಸ್ congress ಲ್ಲಿ ಇದ್ದವ್ರು ಚೆನ್ನಾಗೇ ಇದ್ದಾರೆ. ಈ ಹೊಸಬ್ರುಗಳು congress ಗೆ ಬಂದು congress ನೇ ಸರ್ವನಾಶ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.